ಭಾರತ ದೇಶದಲ್ಲಿ ಭದ್ರತಾ ವೈಫಲ್ಯ ಮೋದಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಸರ್ಕಾರಕ್ಕೆ ಬೆಲೆ ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ಬೆಲೆ ಏರಿಸಿದ ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ಸಿಬಿಐ IT ಬಳಕೆ ಮಾಡಿದ ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ಎಲ್ಐಸಿ ಮಾರಾಟ ಮಾಡಿದ ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ,
ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ, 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 ಧಿಕ್ಕಾರ. ಬಡ ಜನರ ರಕ್ತ ಹೀರುವ ಬಿಜೆಪಿ ಸರ್ಕಾರಕ್ಕೆ ಬೆಲೆ ಏರಿಕೆಯನ್ನು ನಡೆಸಿ ಬಿಜೆಪಿ ಬೆಲೆ ಏರಿಕೆಯನ್ನು ನಡೆಸಿ ಬಡ ಜನರ ರಕ್ತ ಹೀರುವ ಬಿಜೆಪಿ ಸರ್ಕಾರಕ್ಕೆ.
ಸಿ ಪ್ರಧಾನ ಕಾರ್ಯದರ್ಶಿ ಇನಾಯತ್ ಅಲಿ ಅವರೇ, ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ಜಿಲ್ಲಾ ಘಟಕದ ಅಧ್ಯಕ್ಷರುಗಳೇ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ರವರೇ, ಇಲ್ಲಿ ಸೇರಿರುವ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರೇ, ಜಿಲ್ಲಾ ಕಾಂಗ್ರೆಸ್ನ ಪದಾಧಿಕಾರಿಗಳೇ, ಬ್ಲಾಕ್ ಕಾಂಗ್ರೆಸ್ ಪದಾಧಿಕಾರಿಗಳೇ, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ಎಲ್ಲ ಸರ್ಕಾರದ ನಾಮನಿರ್ದೇಶಿತ ಸದಸ್ಯರೇ ಮತ್ತು ಕಾಂಗ್ರೆಸ್ ಪಕ್ಷದ ಆತ್ಮೀಯ ಬಂಧುಗಳೇ, ಇವತ್ತು ತಮಗೆಲ್ಲ ಗೊತ್ತಿರುವ ಹಾಗೆ ಕೇಂದ್ರದಲ್ಲಿ ಹನ್ನೊಂದು ವರ್ಷಗಳಿಂದ ಭಾರತೀಯ ಜನತಾ ಪಕ್ಷ ನೇತೃತ್ವದ ಎನ್ ಡಿ ಎ ಸರ್ಕಾರ ಇದೆ. ಹನ್ನೊಂದು ವರ್ಷಗಳಿಂದಲೂ ನಾವು ಈ ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದೇವೆ ಮತ್ತು ಜನವಿರೋಧಿ ನೀತಿಗಳಿಂದ ಕೂಡ ಇಡೀ ಭಾರತ ದೇಶದ ಜನರು ಇವತ್ತು ಬೆಲೆ ಏರಿಕೆ ಮತ್ತು ಇತರ ವಿಚಾರಗಳಲ್ಲಿ ಕಂಗಾಲಾದಂತಹ ಪರಿಸ್ಥಿತಿ ದೇಶದಲ್ಲಿ ಇದೆ. ಇವತ್ತು ಜಿ ಎಸ್ ಟಿ ತಂದರು, ನೋಟ್ ಬ್ಯಾನ್ ಮಾಡಿದ್ರು, ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಏರಿಸಿದ್ರು. ಕೇಂದ್ರ ಸರ್ಕಾರ, ನಮ್ಮ ಬಿಜೆಪಿ ಕಾರ್ಯಕರ್ತರು ಹೇಳ್ತಾರೆ, ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ಅದು ಕೇಂದ್ರದ ಕೈಯಲ್ಲಿಲ್ಲ, ಅದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಂತ ಹೇಳ್ತಾರೆ. ಆದರೆ ಕೇಂದ್ರ ಸರ್ಕಾರ ಯಾವತ್ತೋ ಒಮ್ಮೆ ಒಂದು ಎರಡು ರೂಪಾಯಿ ಕಮ್ಮಿ ಮಾಡಿತ್ತು, ಅದು ಕೂಡ ಇಂಟರ್ನ್ಯಾಷನಲ್ ಮಾರ್ಕೆಟ್ ಮೇಲೆ ಅಲ್ಲ, ಅದನ್ನು ಬಿಜೆಪಿ ಮಾಡಿದ್ದು ಅಂತ ಅವರು ನಮ್ಮ ಭಕ್ತರು ಹೇಳ್ತಾರೆ, ಅದನ್ನು ಬಿಜೆಪಿ ಮಾಡಿದೆ ಅಂತ. ಹಾಗಾದ್ರೆ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಇದೆ ಅಂತ ಆಯ್ತು. ಇವತ್ತು ಕಚ್ಚಾ ತೈಲದ ಬೆಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸನ್ಮಾನ್ಯ ಮನಮೋಹನ್ ಸಿಂಗ್ನವರು ಪ್ರಧಾನಿ ಆಗಿದ್ದಾಗ ಯು ಪಿ ಎ ಸರ್ಕಾರದ ಯು ಪಿ ಎ ಅಧ್ಯಕ್ಷರಾದ ಸೋನಿಯಾ ಗಾಂಧಿ ಅವರು ಎಲ್ಲ ಸೇರಿ ಅತಿ ಹೆಚ್ಚು ತೈಲ ಬೆಲೆ, ಕಚ್ಚಾ ತೈಲದ ಬೆಲೆ ಸುಮಾರು ನೂರ ಅರವತ್ತು ಡಾಲರ್, ಬ್ಯಾರಲಿಗೆ ನೂರ ಅರವತ್ತು ಡಾಲರ್ ಇದ್ದಂತಹ ಸಂದರ್ಭ ಐವತ್ತೆಂಟು ಅರವತ್ತು ರೂಪಾಯಿನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇತ್ತು. ಇವತ್ತು ಕಚ್ಚಾ ತೈಲದ ಬೆಲೆ ಎಷ್ಟಿದೆ ಬಂಧುಗಳೇ? ಅರವತ್ತೈದು ಅರವತ್ತಾರರ ಆಸುಪಾಸಿನಲ್ಲಿದೆ. ಪೆಟ್ರೋಲ್ ನಮಗೆ ನಲ್ವತ್ತು ರೂಪಾಯಿಯಲ್ಲಿ ಸಿಗಬೇಕು. ನಲ್ವತ್ತು ರೂಪಾಯಿಯಲ್ಲಿ ಸಿಗುವಂತ ಪೆಟ್ರೋಲ್ ಇವತ್ತು ನೂರು ರೂಪಾಯಿಯಲ್ಲಿ ಸಿಗ್ತಾ ಇದೆ. ಯಾಕೆ ಅಂದ್ರೆ ಅಷ್ಟರ ಮಟ್ಟಿಗೆ ಇವತ್ತು ಅವರು ಟ್ಯಾಕ್ಸ್ ಅನ್ನ ಹಾಕಿದ್ದಾರೆ. ಯು ಪಿ ಎ ಸರ್ಕಾರ ಇರುವಾಗ ಲೀಟರಿಗೆ ಮೂರುವರೆ ರೂಪಾಯಿ ಟ್ಯಾಕ್ಸ್ ಇತ್ತು ತೆರಿಗೆ. ಇವತ್ತು ಲೀಟರ್ಗೆ ಇಪ್ಪತ್ತು ರೂಪಾಯಿ ತೆರಿಗೆ ಹಾಕಿದ್ದಾರೆ. ಇಪ್ಪತ್ತು ರೂಪಾಯಿ ಪರ್ ಲೀಟರ್ ಕೇಂದ್ರ ಸರ್ಕಾರದ ತೆರಿಗೆ. ಅದೇ ರೀತಿಯಲ್ಲಿ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಜಾಸ್ತಿ ಆಗ್ತಾ ಹೋಗ್ತದೆ. ಇವತ್ತು ಇಷ್ಟೊಂದು ಕಮ್ಮಿ ಆದ್ರೂ ಕಳೆದ ತಿಂಗಳು ಡೀಸೆಲ್ ಬೆಲೆಯನ್ನು ಮತ್ತು ಗ್ಯಾಸ್ ಬೆಲೆಯನ್ನು ಗ್ಯಾಸ್ ಬೆಲೆಯನ್ನು ಏಕಾಏಕಿ ಐವತ್ತು ರೂಪಾಯಿಗೆ ಏರಿಕೆ ಮಾಡಿದ್ರು. ಐವತ್ತು ರೂಪಾಯಿಗೆ ಏರಿಕೆ ಮಾಡಿದ್ರು. ಯಾವ ಬಿಜೆಪಿ ಭಕ್ತರು ಮಾತನಾಡ್ತಾ ಇಲ್ಲ. ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದಾಗ ಕಾಂಗ್ರೆಸ್ ಪ್ರತಿಭಟನೆ ಮಾಡಿದ್ರೆ ಹೇಳ್ತಾ ಇದ್ರು, ಪೆಟ್ರೋಲಿಗೆ ನೂರು ರೂಪಾಯಿ ಆಗ್ಲಿ, ನಾವು ಬೈಕ್ ದೂಡಿಕೊಂಡು ಹೋಗ್ತೇವೆ, ಅದು ನಮ್ಮ ದೇಶಕ್ಕಾಗಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಇವತ್ತು ಅವರು ಕರ್ನಾಟಕ ಸರ್ಕಾರ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರೆ ಅವರು ಪ್ರತಿಭಟನೆ ಮಾಡ್ತಾರೆ. ಇವತ್ತು ಐವತ್ತು ರೂಪಾಯಿ ಗ್ಯಾಸ್ ಬೆಲೆ ಕೇಂದ್ರ ಸರ್ಕಾರ ಜಾಸ್ತಿ ಮಾಡಿದೆ. ಆದ್ರೂ ಆದ್ರೂ ರಾಜ್ಯದಾದ್ಯಂತ ಬಿಜೆಪಿ ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಬಹುಶಃ ನಾಚಿಕೆ ಆಗ್ಬೇಕು ಇವರಿಗೆ, ಬಿಜೆಪಿ ಅಧ್ಯಕ್ಷರಿಗೆ ಮತ್ತು ಬಿಜೆಪಿ ಪಕ್ಷದವರಿಗೆ ನಾಚಿಕೆ ಆಗ್ಬೇಕು. ಕೇಂದ್ರ ಸರ್ಕಾರ ಅದೇ ದಿವಸ ಡೀಸೆಲ್ ಬೆಲೆಯನ್ನು ಎರಡು ರೂಪಾಯಿ ಮತ್ತು ಗ್ಯಾಸ್ ಬೆಲೆಯನ್ನು ಐವತ್ತು ರೂಪಾಯಿ ಏರಿಸಿದ್ರು. ಇವರಿಗೆ ಕಪಾಳ ಮೋಕ್ಷ ಆಯ್ತು. ಆದರೂ ಇವರು ಪ್ರತಿಭಟನೆಯನ್ನ ಬಿಜೆಪಿ ಸರ್ಕಾರದ ವಿರುದ್ಧ ಮಾಡಬೇಕೇ ಹೊರತು ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಮಾಡುವುದಲ್ಲ. ಶೋಭಕ್ಕ ಗ್ಯಾಸ್ ಬೆಲೆ ಹತ್ತು ರೂಪಾಯಿ ಕಾಂಗ್ರೆಸ್ ಸರ್ಕಾರ ಏರಿಸಿದ್ರೆ ಒಲೆ ರಸ್ತೆಯಲ್ಲಿ ಒಲೆ ಒರೆಸ್ತಾ ಇದ್ರು, ಬೋಂಡ ಕಾಯಿಸ್ತಾ ಇದ್ರು, ಟೀ ಮಾರ್ತಾ ಇದ್ರು. ಬಹುಶಃ ಶೋಭಕ್ಕ ಕೇಂದ್ರದಲ್ಲಿ ಈಗ ಮಂತ್ರಿ ಆಗಿದ್ದಾರೆ, ಅವರಿಗೆ ಪುರ್ಸೊತ್ತಿಲ್ಲ. ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡುವಾಗ ಶೋಭಕ್ಕ ಒಂದು ಸುದ್ದಿಯೇ ಇಲ್ಲ. ಹಿಂದೆ ಬೆಲೆ ಏರಿಕೆಗೋಸ್ಕರ ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ಇರುವಾಗ ಹತ್ತು ಲಕ್ಷ ಆ, ನಮ್ಮ ಐವತ್ತಾರು ಲಕ್ಷ ಕೋಟಿ ರೂಪಾಯಿ ಸಬ್ಸಿಡಿಯನ್ನ ಕೇಂದ್ರ ಸರ್ಕಾರ ಈ ಕಚ್ಚಾ ತೈಲದ ಬೆಲೆ ಏರಿಕೆಗೆ ನಿಯಂತ್ರಣ ಮಾಡೋದಕ್ಕೋಸ್ಕರ ಕೊಟ್ಟಿದ್ರು. ಇವತ್ತು ಕೇವಲ ಹತ್ತು ಸಾವಿರದ ಆರುನೂರು ಲಕ್ಷ ಕೋಟಿ ಮಾತ್ರ ಇವತ್ತು ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಅದರಿಂದಾಗಿ ಇವತ್ತು ಗ್ಯಾಸ್ ಬೆಲೆ ಮತ್ತು ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಏರಿಕೆ ಆಗ್ತಾ ಇದೆ. ಮೋದಿ ಅಧಿಕಾರಕ್ಕೆ ಬರುವಾಗ ಹೇಳಿದ್ರು, ಒಂದು ರೂಪಾಯಿಗೆ ಡಾಲರ್, ಒಂದು ರೂಪಾಯಿಗೆ ಒಂದು ಡಾಲರ್.
ಅಷ್ಟರವರೆಗೆ ನಮ್ಮ ಡಾಲರ್ ಎದುರು ರೂಪಾಯಿ ಮೌಲ್ಯವನ್ನು ಹೆಚ್ಚಿಸ್ತೇವೆ ಅನ್ನುವಂಥ ಭಾಷಣವನ್ನು ಮಾಡಿದರು. ನಳಿನ್ ಕುಮಾರ್ ಕಟೀಲ್ ರವರು ಕೂಡ ಹೇಳಿದರು ಕೇರಳದಲ್ಲಿ. ಆದರೆ ಇವತ್ತು ಎಷ್ಟಿದೆ? ಎಂಬತ್ತಾರು ರೂಪಾಯಿ ಡಾಲರ್ ಎದುರು ನಮ್ಮ ರೂಪಾಯಿ ಬೆಲೆ ಎಂಬತ್ತೇಳು ರೂಪಾಯಿ, ಐವತ್ತ ಐವತ್ತೇಳು ರೂಪಾಯಿ. ಹತ್ತು ವರ್ಷ ಹನ್ನೆರಡು ವರ್ಷಕ್ಕೆ ಹಿಂದೆ ನಲ್ವತ್ತು ರೂಪಾಯಿ ಇತ್ತು. ಆಮೇಲೆ ಐವತ್ತ ಆರು ಐವತ್ತೇಳರ ಆಸ್ಪಾಸ್ನಲ್ಲಿ ಇತ್ತು. ಇವತ್ತು ಎಂಬತ್ತೇಳು ರೂಪಾಯಿ. ಇನ್ನು ಸ್ವಲ್ಪ ಹೆಚ್ಚಾದ್ರೆ ನಮ್ಮ ರೂಪಾಯಿಗೆ ಜಾಗತಿಕ ಮಟ್ಟದಲ್ಲಿ ಬೆಲೆಯೇ ಇಲ್ಲದಂತಹ ಪರಿಸ್ಥಿತಿ ಬರ್ತದೆ. ಇಂತಹ ಪರಿಸ್ಥಿತಿಗೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಜನರನ್ನು ತಂದಿಟ್ಟಿದೆ. ಮಾತೆತ್ತಿದ್ರೆ ಅಚ್ಚೇ ದಿನ ಅಂತ ಹೇಳ್ತಾರೆ. ನಾನು ದೇಶದ ಕಾವಲುಗಾರ, ಚೌಕಿದಾರ ಅಂತ ಹೇಳ್ತಾರೆ. ಯಾರಿಗೆ ಅಚ್ಚೇ ದಿನ ಬಂದಿದೆ? ಇವತ್ತು ದೇಶದ ಜನರಿಗೆ ಯಾರಿಗೂ ಅಚ್ಚೇ ದಿನ ಬರಲಿಲ್ಲ. ಕೇವಲ ಮೋದಿಗೆ, ಅಮಿತ್ ಶಾಗೆ, ನಮ್ಮ ಅ- ಅದಾನಿಗೆ, ಅಂಬಾನಿಗೆ ಅಚ್ಚೇ ದಿನ ಬಂದಿದೆ ಹೊರತು ಯಾವ ನಮ್ಮ ಜನರಿಗೂ ಇವತ್ತು ಅಚ್ಚೇ ದಿನ ಬರಲಿಲ್ಲ. ಇವರು ಇವರ ಏನು ಪ್ರತಿಭಟನೆ ಇದೆಯಾ, ಅದನ್ನು ಕೇಂದ್ರ ಸರ್ಕಾರದ ವಿರುದ್ಧ ಮಾಡಬೇಕು ಅನ್ನುವಂತ ಅವರಿಗೆ ನಾವು ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ಬಂಧುಗಳೇ, ಇತ್ತೀಚೆಗೆ ನಮ್ಮ ಪಕ್ಷದ ಪರಮೋಚ್ಚ ನಾಯಕರುಗಳಾದ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಮೇಲೆ ಇಡಿಯನ್ನ ಚೂ ಬಿಟ್ರು, ಅವರ ಮೇಲೆ ಸಮನ್ಸ್ ಇಶ್ಯೂ ಮಾಡಿಸಿದ್ರು. ಇವತ್ತು ಯಾಕೆ ನ್ಯಾಷನಲ್ ಹೆರಾಲ್ಡ್ ಅನ್ನುವಂಥ ಒಂದು ಕಾಂಗ್ರೆಸ್ ಪಕ್ಷದ ಪತ್ರಿಕೆ, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು ಸ್ಥಾಪನೆ ಮಾಡಿದವರು ಕಾಂಗ್ರೆಸ್ ಪಕ್ಷದ ನೆಹರೂರವರು, ಮೋತಿಲಾಲ್ ನೆಹರು ಅವರ ಕಾಲದಲ್ಲಿ. ಇವತ್ತು ಆ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಕಾಂಗ್ರೆಸ್ ಪಕ್ಷದ ಆಸ್ತಿ, ಅದರಲ್ಲಿ ಹಣ ದುರುಪಯೋಗ ಮಾಡಿದ್ದಾರೆ ಅನ್ನುವಂಥ ಉದ್ದೇಶದಿಂದ ರಾಹುಲ್ ಗಾಂಧಿ ಅವರನ್ನ ಮತ್ತು ಸೋನಿಯಾ ಗಾಂಧಿ ಅವರನ್ನ ಹತೋಟಿಗೆ ತರಬೇಕು ಅನ್ನುವಂಥ ಉದ್ದೇಶದಿಂದ ಇಡಿ ಮೇಲೆ ಬಿಟ್ಟಿದ್ದಾರೆ. ಆದರೆ ನಮ್ಮ ನೆಹರು ಫ್ಯಾಮಿಲಿ ಏನಿದೆ, ಅವರು ಈ ದೇಶಕ್ಕೋಸ್ಕರ ತ್ಯಾಗವನ್ನು ಮಾಡಿದವರು. ಮೋತಿಲಾಲ್ ನೆಹರೂರವರು ಅಗರ್ಭ ಶ್ರೀಮಂತ, ಭಾರತ ದೇಶದಲ್ಲಿ ಅಗರ್ಭ ಶ್ರೀಮಂತ ಮೋತಿಲಾಲ್ ನೆಹರೂರವರು ಇಂಡಿಯಾ ಹಾಗೆ ಅದ ಅದನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ ಅನ್ನುವಂಥ ವಿಚಾರವಾಗಿ ಇವರ ಮೇಲೆ ಕೇಸನ್ನು ಹೂಡಿದ್ದಾರೆ. ಇವತ್ತಿನವರೆಗೆ ರಾಹುಲ್ ಗಾಂಧಿ ಅವರಾಗ್ಲಿ, ಸೋನಿಯಾ ಗಾಂಧಿ ಅವರಾಗ್ಲಿ, ಅಥವಾ ಯಂಗ್ ಇಂಡಿಯಾದ ಯಾವುದೇ ಸದಸ್ಯರಾಗ್ಲಿ ಒಂದೇ ಒಂದು ರೂಪಾಯಿಯನ್ನು ಕೂಡ ಅದರಿಂದ ಸಂಭಾವನೆ ಅಥವಾ ಲಾಭವನ್ನು ಪಡೆಯಲಿಲ್ಲ. ಯಾಕೆಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಆಸ್ತಿ. ಕಾಂಗ್ರೆಸ್ ಪಕ್ಷದಿಂದ ಒಂದ್ಸಲ ಪುನರುಜ್ಜೀವನ ಮಾಡಲಿಕ್ಕೋಸ್ಕರ ಆ ನ್ಯಾಷನಲ್ ಹೆರಾಲ್ಡ್ಗೆ ಸಾಲವನ್ನು ಕೂಡ ಪಕ್ಷ ಕೊಟ್ಟಿತ್ತು. ನ್ಯಾಷನಲ್ ಹೆರಾಲ್ಡ್ ಬೇರೆ ಅಲ್ಲ, ಕಾಂಗ್ರೆಸ್ ಪಕ್ಷದ ನಿಧಿ ಬೇರೆ ಅಲ್ಲ, ಎರಡೂ ಕೂಡ ಒಂದೇ. ಇವತ್ತು ಅನಾವಶ್ಯಕವಾಗಿ ಅವರನ್ನ ಕಾನೂನಿನ ಬಲೆಯಲ್ಲಿ ಸಿಕ್ಕಿಸಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಇ ಡಿ, ಇನ್ಕಮ್ ಟ್ಯಾಕ್ಸು ಎಲ್ಲವನ್ನು ಸೇರಿಸಿಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದ ಮೇಲೆ, ವಿರೋಧ ಪಕ್ಷದ ಮೇಲೆ ದಬ್ಬಾಳಿಕೆಯನ್ನು ಮಾಡುವಂತ ಕೆಲಸವನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ.
ಕಾಂಗ್ರೆಸ್ನ ಕಾರ್ಯಕರ್ತರೇ, ಹರೀಶ್ ಕುಮಾರ್ ಅವರು ಅನೇಕ ವಿಚಾರಗಳನ್ನು ಮಾತಾಡಿದ್ದಾರೆ. ನಮ್ಮ ದೇಶದ ಮೂಲ ಸಮಸ್ಯೆ ಏನು ಅಂತ ಹೇಳೋದನ್ನ ನಾವು ಮೊಟ್ಟ ಮೊದಲಾಗಿ ತಿಳ್ಕೊಳ್ಬೇಕಾಗಿದೆ. ಇವತ್ತು ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬಂದು ಬಹುಶಃ ಹತ್ತು ವರ್ಷ ಕಳೆದು ಅವರು ಮುಂದೆ ಹೋಗ್ತಾ ಇದ್ದಾರೆ. ನಮಗೆ ಬಹಳ ದೊಡ್ಡ ಸಮಸ್ಯೆ ಒಂದು ನಿರುದ್ಯೋಗ ಸಮಸ್ಯೆ, ಇನ್ನೊಂದು ಬೆಲೆ ಏರಿಕೆ, ದಿನಬಳಕೆ ವಸ್ತುಗಳು, ವಿವಿಧ ವ್ಯವಸ್ಥೆಗಳ ಬೆಲೆ ಏರಿಕೆಯನ್ನು ನಾವು ತತ್ತರಿಸಿ ಹೋಗಿದ್ದೇವೆ. ಬಹುಶಃ ಒಂದು ಸಜೀವ ಸರ್ಕಾರ, ಜೀವಂತ ಇರ್ತಕ್ಕ ಸರ್ಕಾರ ಈ ಬೆಲೆ ಏರಿಕೆಯ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಬಹಳ ಹೆಚ್ಚು ಇದ್ದಾಗ ಜನರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಬಹುಶಃ ನಿಯಂತ್ರಣ ಮಾಡಿ ಕಡಿಮೆ ದರದಲ್ಲಿ ಜನರಿಗೆ ಡೀಸೆಲ್ ಪೆಟ್ರೋಲ್ ಕೊಡುವಂಥ ಕಾರ್ಯಕ್ರಮವನ್ನ ಅಂದಿನ ಮನಮೋಹನ್ ಸಿಂಗ್ ರ ಯು ಪಿ ಎ ಸರ್ಕಾರ ಮಾಡಿದೆ. ಇದನ್ನು ನಾವು ಅರ್ಥ ಆದರೂ ಕೂಡ ಇವತ್ತು ಕಡಿಮೆ ದರ ಇದ್ದಂಥ ಕಾಲದಲ್ಲಿ ಆಗಿನ ವಿರೋಧ ಪಕ್ಷವಾದಂಥ ಯು ಪಿ ಎ ಅಂಗಪಕ್ಷಗಳು ಬಹುಶಃ ಪ್ರತಿಭಟನೆಯನ್ನ ರಸ್ತೆಯಲ್ಲಿ ಮಾಡಿರ್ತಕ್ಕಂಥದ್ದು ತಾವೆಲ್ಲ ಗಮನಿಸಿದ್ದೀರಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಬಹುಶಃ ಅಂದಿನ ಪ್ರಧಾನಿಯವರ ಭಾಷಣಗಳು ಇವತ್ತು ನಾವು ಅದನ್ನು ಕೇಳಬೇಕು. ಅವ್ರು ಹೇಳ್ತಾ ಇದ್ರು, ಕೇಳಿಲ್ವಾ ಆ ಸರ್ಕಾರ, ಮನಮೋಹನ್ ಸರ್ಕಾರ, ನಾವು ಪೆಟ್ರೋಲ್ ದರ ಕಡಿಮೆ ಮಾಡ್ತಿದ್ದೀರ, ಡೀಸೆಲ್ ದರ ಕಡಿಮೆ ಮಾಡ್ತೀವಿ ಹೇಳ್ ಹೇಳಿದ್ರಲ್ಲ, ಕಡಿಮೆ ಮಾಡಿದ್ರ? ಈಗ ತೋರಿಸ್ತದೆ, ಮೇಲೆ ತೋರಿಸಿ ಕೆಳಗೆ ತೋರಿಸ್ತದೆ ಕೈಯಲ್ಲಿ. ಆದ್ರೆ ಅಂಥ ಭಾಷಣ ಮಾಡಿರ್ತಕ್ಕಂಥ ಪ್ರಧಾನಮಂತ್ರಿ ಈಗ ಅವರ ಭಾಷಣವನ್ನೇ ಮರೆತಿರ್ತಕ್ಕಂಥದ್ದು ಬಹಳ ದುಃಖದ ಸಂಗತಿ ಅಂತ ಹೇಳ್ತಕ್ಕಂಥ ಮಾತನ್ನು ನಾವು ಹೇಳ್ಬೇಕಾಗಿದೆ. ಇವತ್ತು ದೇವರ ದಯದಲ್ಲಿ ಕಚ್ಚಾ ತೈಲದ ಬೆಲೆ ತೀರಾ ಕಡಿಮೆ ಆಗಿದೆ. ಆದ್ರೂ ಕೂಡ ಇವರು ದಿನನಿತ್ಯ ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದಾರೆ. ಎಕ್ಸೈಸ್ ಡ್ಯೂಟಿಯನ್ನ ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ ಹಾಕಿ ಜನರಿಗೆ ದುಬಾರಿ ಆಗ್ತಕ್ಕಂಥ ಕೆಲಸವನ್ನು ಮಾಡಿದೆ. ರಾಜ್ಯ ಸರ್ಕಾರಗಳು ಸಣ್ಣ ಪುಟ್ಟ ಟ್ಯಾಕ್ಸಿ ಆಗ್ತಕ್ಕಂಥ ಅವಕಾಶ ಇದೆ. ಅವಾಗ ಒಂದು ಎರಡು ರೂಪಾಯಿ ಜಾಸ್ತಿ ಆದ್ರೆ ಬಹಳ ದೊಡ್ಡ ಪ್ರಚಾರವನ್ನು ಕೊಟ್ಟು ಬಹುಶಃ ಏರಿಸ್ತರು ಏರಿಸ್ತರು ಅಂತ ಹೇಳ್ತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ನನಗೆ ಬಹಳ ದುಃಖ ಆಗ್ತದೆ. ಯಡಿಯೂರಪ್ಪನ ಮಗ ವಿಜಯೇಂದ್ರ ಈ ರಾಜ್ಯದ ಬಿಜೆಪಿ ಅಧ್ಯಕ್ಷ, ಅವನ ಭಾಷಣವನ್ನ, ತುಣುಕುಗಳನ್ನ ಬಹುಶಃ ನೀವು ನೋಡಿರ್ಬೋದು. ಅವ್ರು ಹೇಳ್ತಾ ಇದ್ರು, ಇವತ್ತು ಕಚ್ಚಾ ತೈಲ ಜಾಸ್ತಿ ಆಗಿದೆ ಅಂತೆ ಅವರ ಲೆಕ್ಕಾಚಾರ. ಅವನಿಗೆ ಪತ್ರಿಕೆ ಓದುವುದಿಲ್ಲ, ಅವನಿಗೆ ಸ್ವಂತ ಬುದ್ಧಿ ಇಲ್ಲ, ಅವನೊಬ್ಬ ದಡ್ಡ ಅಂತ ಹೇಳೋದಕ್ಕೆ ಅದಕ್ಕೆ ಮುಖ್ಯ ಒಂದು ವಿಚಾರ ಅಂತ ನಾನು ಈ ಸಂದರ್ಭ. ಬೆಲೆ ಏರಿಕೆ ಇವತ್ತು ಕಚ್ಚಾ ತೈಲದ ಬೆಲೆ ಜಾಸ್ತಿ ಆಗಿದೆ ಅಂತೆ. ಒಂದು ವೇಳೆ ಇವತ್ತು ಮನಮೋಹನ್ ಇವರು ನರೇಂದ್ರ ಮೋದಿಯವರ ಬದಲು ರಾಹುಲ್ ಗಾಂಧಿ ಇರ್ತಿದ್ರೆ ಎಷ್ಟೋ ಜಾಸ್ತಿ ಆಗ್ತಿತ್ತು ಅಂತ ಹೇಳ್ತಾ ಇದ್ರು. ಹಾಗಿದ್ರೆ ಇವರು ಪೇಪರ್ ಓದುವುದಿಲ್ಲ, ಇವರು ವಿಚಾರಗಳು ತಿಳ್ಕೊಳ್ಳುವಂತ ಶಕ್ತಿ ಇವರಲ್ಲಿ ಕಡಿಮೆ ಆಗಿದೆ ಅನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗಿದೆ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಕಾಂಗ್ರೆಸ್ ಯಾವತ್ತೂ ಕೂಡ ಬಡವರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಪಕ್ಷ. ಕಾಂಗ್ರೆಸ್ ಪಕ್ಷದಿಂದ ಬಡವರಿಗೆ ಅನ್ಯಾಯ ಆಗಿಲ್ಲ, ಕಾಂಗ್ರೆಸ್ ಪಕ್ಷದಿಂದ ದೀನ ದಲಿತರಿಗೆ ಅನ್ಯಾಯ ಆಗಿಲ್ಲ, ಕಾಂಗ್ರೆಸ್ ಪಕ್ಷದಿಂದ ಹಿಂದುಳಿದ ವರ್ಗ ಜನರಿಗೆ ಅನ್ಯಾಯ ಆಗಿಲ್ಲ, ಕಾಂಗ್ರೆಸ್ ಪಕ್ಷದಿಂದ ಅಲ್ಪಸಂಖ್ಯಾತ ದಲಿತ ವರ್ಗ ಜನರಿಗೆ ಅನ್ಯಾಯ ಆಗಿಲ್ಲ. ಆಗುವುದು ಆಗಿದೆ. ಬಂಡವಾಳಶಾಹಿಗಳಿಗೆ ತೊಂದರೆ ಆಗಿದೆ, ಜಮೀನ್ದಾರರಿಗೆ ತೊಂದರೆ ಆಗಿದೆ. ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ರಿಂದಾಗಿ ಬಂಡವಾಳಶಾಹಿಗಳಿಗೆ ತೊಂದರೆ ಆಯಿತು. ಭೂಮೋಸ ಕಾನೂನು ಜಾರಿ ಆದ್ದರಿಂದಾಗಿ ಗೇಣಿದಾರರ ಪರವಾಗಿ ನಿಂತಾಗ ಭೂಮಾಲಕ ತೊಂದರೆ ಆಯಿತು. ಇದು ಸ್ವಾಭಾವಿಕವಾಗಿ ಆಗ್ಬೇಕಾದ ವಿಚಾರ, ಇದನ್ನು ನಾನು ಹೇಳ್ತೇನೆ. ಆದ್ರೆ ಗೇಣಿದಾರರಾಗಲಿ ಬಡವರಿಗಾಗಲಿ ಯಾರು ಕೂಡ ಕಾಂಗ್ರೆಸ್ ಪಕ್ಷ ತೊಂದರೆ ಮಾಡಲ್ಲ. ಸತತವಾಗಿ ಬಡವರ ಪರವಾಗಿ ಕೆಲಸ, ಇಪ್ಪತ್ತಂಶ ಆರ್ಥಿಕ ಕಾರ್ಯಕ್ರಮಗಳು ಯಾವತ್ತೂ ಕೂಡ ಬಡವರ ಏಳಿಗೆಯಾಗ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು. ಋಣ ಪರಿಹಾರ ಕಾಯ್ದೆ ಇರ್ಬೋದು, ಜೀತ ಭತ್ಯೆ ರದ್ದತಿ ಇರ್ಬೋದು, ಬಡವರಿಗೆ ನಿವೇಶ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಬಡವರಿಗೆ ಮನೆ ಕಟ್ಟಿಸಿಕೊಡುವಂಥ ಕಾರ್ಯಕ್ರಮ ಇರ್ಬೋದು, I R D P ಸಾಲ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಬಡವರಿಗೆ ಯಥಾವತ್ತ ಕೊಡ್ತಕ್ಕಂಥ ಕಾರ್ಯಕ್ರಮ ಕಾಂಗ್ರೆಸ್ ಮಾಡಿಕೊಂಡು ಬಂತು. ಯಾವತ್ತೂ ಕೂಡ ಕಾಂಗ್ರೆಸ್ ಅಧಿಕಾರ ಬಂದಾಗ ಮಧ್ಯಾಹ್ನದ ಬಿಸಿ ಊಟ ಇರ್ಬೋದು, ಮಕ್ಕಳಿಗೆ ಸಮವಸ್ತ್ರ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಧರ್ಮಾರ್ಥ ಕರೆಂಟ್ ವಿದ್ಯುತ್ತನ್ನ ಪಂಪ್ ಸೆಟ್ ಕೊಡ್ತಕ್ಕಂಥ ಕಾರ್ಯಕ್ರಮ, ಯಾವುದನ್ನು ಹೇಳಿದ್ರು ಕೂಡ ಬಹಳಷ್ಟು ಜನಪರವಾಗಿ ಮದ್ ಕೆಲಸ ಮಾಡಿರ್ತಕ್ಕಂಥದ್ದು ಕೂಡ ನಾವು ಗಮನಿಸ್ತೇವೆ. ಇವರು ಬರೀ ಹಚ್ಚೇ ದಿನ ಬರ್ತದೆ ಅಂತ ಹೇಳಿ ಕಾದು ಕಾದು ಜನ ಬಹುಶಃ ಇವತ್ತು ಯಾವ ಸ್ಥಿತಿಯಲ್ಲಿ ಇದ್ದಾರೆ ಅಂತ ನೀವು ಅರ್ಥ ಮಾಡಬೇಕಾಗಿದೆ. ಅವರಿಗೆ ಏನಾದ್ರೂ ವಿಚಾರ ಸಿಕ್ಕಿದ್ರೆ ಅದನ್ನ ರಾಜಕೀಯ ಬಳಸ್ತಕ್ಕಂಥದ್ದು ಆಗ್ತಾ ಇದೆ. ಇವತ್ತು ನಾನು ಬಹಳ ಧೈರ್ಯವಾಗಿ ಹೇಳ್ತೇನೆ, ಇವತ್ತು ಭಯೋತ್ಪಾದಕರ ಒಂದು ಗುಂಡಿನಿಂದ ಬಹಳಷ್ಟು ಮಂದಿ ಹಸಿನೀಗಿದ್ರು ಕಾಶ್ಮೀರ ಕಣಿವೆಯಲ್ಲಿ, ಕಾಶ್ಮೀರದಲ್ಲಿ. ಅದಕ್ಕೆ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಅದಕ್ಕೆ ಖಂಡನೆಯನ್ನ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಸಹಿತವಾಗಿ, ಖರ್ಗೆ ಸಹಿತವಾಗಿ ಎಲ್ಲರೂ ಕೂಡ ಖಂಡನೆ ಮಾಡ್ತಾ ಮಾಡಿದ್ದಾರೆ, ಮಾಡಿರ್ತಕ್ಕಂಥ ವಿಚಾರ ಅಂತ ಹೇಳ್ತಕ್ಕಂಥ ಮಾತು. ಆದರೆ ಇವತ್ತು ಅದನ್ನು ಕೂಡ ರಾಜಕಾರಣಕ್ಕೆ ಬಳಸ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಇವರು ಪರದೇಶಕ್ಕೆ ಇದ್ದವರು ಇವರ ರಾಷ್ಟ್ರದಲ್ಲಿ ಬಂದು ಇವರ ಬಿಹಾರದಲ್ಲಿ ರಾಜಕೀಯ ಭಾಷಣ ಮಾಡ್ತಾರೆ. ಇವರಿಗೆ ಸತ್ತಿರ್ತಕ್ಕಂಥದಕ್ಕೆ ನೋವಿಲ್ಲ, ಸತ್ತಿದ್ದಕ್ಕೆ ನೋವಿಲ್ಲ. ಬಹುಶಃ ನಾನು ಮೊನ್ನೆ ವಾಟ್ಸಪ್ ಇದರಲ್ಲಿ ನೋಡ್ತಾ ಇದ್ದೆ, ಇವರು ಭಾಷಣ ಮಾಡಿದ್ದನ್ನ ಹಿಂದೆ ಹೇಗೆ ಭಾಷಣ ಮಾಡ್ತಾರೆ, ಅವಾಗ ಭಯೋತ್ಪಾದಕ ಚಟುವಟಿಕೆ ಸ್ವಲ್ಪ ಮಟ್ಟಿಗೆ ಇದ್ದ ಕಾಲದಲ್ಲಿ ಬಹುಶಃ ಮಾತಾಡ್ತಿದ್ರು. ಇಂಟೆಲಿಜೆನ್ಸ್ ಮನಮೋಹನ್ ಸಿಂಗ್ ನಾನು ಪ್ರಶ್ನೆ ಮಾಡಿದೆ, ಇಂಟೆಲಿಜೆನ್ಸ್ ನಿಮ್ಮ ಕೈಯಲ್ಲಿದೆ, ಮಿಲಿಟರಿ ನಿಮ್ಮ ಕೈಯಲ್ಲಿದೆ, ಬಾರ್ಡರ್ ಹತೋಟಿ ನಿಮ್ಮ ಕೈಯಲ್ಲಿದೆ, ಇವತ್ತು ಕಮ್ಯುನಿಕೇಶನ್ ನಿಮ್ಮ ಕೈಯಲ್ಲಿದೆ, ಬಿ ಎಸ್ ಎಫ್ ನಿಮ್ಮ ಕೈಯಲ್ಲಿದೆ, ಎಲ್ಲ ಅಧಿಕಾರ ನಿಮ್ಮ ಕೈಯಲ್ಲಿದೆ, ಗೃಹ ಇಲಾಖೆ ನಿಮ್ಮ ಕೈಯಲ್ಲಿದೆ, ಇಂಟೆಲಿಜೆನ್ಸ್ ನಿಮ್ಮ ಕೈ, ಕ್ಯೋ ಘುಸ್ಪಾಟಿ ಅಂದರಾಗ ಬಂದು ಮೋದಿಯವರು ಭಾಷಣ ಮಾಡ್ತಿದ್ರು. ಪಾಪ ಅವರಿಗೆ ಮತ್ತೆ ನಾವು ಕೇಳಬೇಕಾಗಿದೆ, ಏನು ಮೋದಿ ಸಾಹೇಬ್ರೆ, ನಿಮ್ಮಲ್ಲಿ ಮಿಲಿಟರಿ ಇಲ್ವಾ, ನಿಮ್ಮಲ್ಲಿ ಇಂಟೆಲಿಜೆನ್ಸ್ ಇರ್ಲಿಲ್ವಾ, ನಿಮ್ಮಲ್ಲಿ ಕಮ್ಯುನಿಕೇಶನ್ ಇಲ್ವಾ, ಅದು ಕಾಂಗ್ರೆಸ್ಗೆ ಮಾತ್ರ ಇತ್ತ?
ಇವತ್ತು ಏನನ್ನ ಇದನ್ನ ನಾನು ಮಾಧ್ಯಮ ಸ್ನೇಹಿತರಿಗೆ ನಾನು ಹೇಳ್ತಾ ಇದ್ದೇನೆ, ಇದು ಹೇಳಿದ್ದು ಹೌದು ಆಗಿದ್ರೆ ಇವತ್ತು ಆ ಪ್ರಶ್ನೆ ಹೇಳಿದಾಗ ಬಹುಶಃ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇದ್ದು ಅಂತ ಕೇಳಿದ್ರೆ ಅದು ಕಾಂಗ್ರೆಸ್ನವರು ನಮ್ಮ ದೇಶದ ವಿರುದ್ಧ ಮಾತಾಡ್ತಾರೆ ಅಂತ ಹೇಳ್ತಾರೆ, ಮೋದಿ ವಿರುದ್ಧ ಮಾತಾಡಿದ್ರೆ ಧರ್ಮದ ವಿರುದ್ಧ ಮಾತಾಡ್ತಾರೆ ಅಂತ ಹೇಳ್ತಾರೆ. ಇಂತಹ ಒಂದು ಸೋಗಲ್ತನದ ರಾಜಕೀಯವನ್ನು ಮಾಡ್ತಕ್ಕಂಥ ಇವರು ಯಾವತ್ತೂ ಕೂಡ ಜನ ಒಂದು ಹಿತವನ್ನ ಗಮನಿಸಿಲ್ಲ ಅನ್ನುವಂಥದ್ದು. ಇವತ್ತು ಸಾಲ ನಮ್ಮಲ್ಲಿ ಸ್ವಲ್ಪ ಇದ್ದಾಗ ಬಹುಶಃ ಇಷ್ಟು ಸಾಲ ಕೊಡಿದೆ, ಸಾಲ ಆಗಿದೆ ಅಂತ ಹೇಳಿದ್ರು, ಅದಕ್ಕಿಂತ ಜಾಸ್ತಿ ಸಾಲ ಇವತ್ತಾಗಿದೆ. ನಾವು ತರ್ತೇವೆ ಅಂತೇಳಿ ಭಾಷೆ ಕೊಟ್ಟವರು ಹದಿನೈದು ಲಕ್ಷ ವಿಚಾರ ಮಾತಾಡಿದ್ರೆ ಕಪ್ಪು ಹಣ ತಂದ್ರ ಅನ್ನುವಂಥದ್ದು ನನ್ನ ಪ್ರಶ್ನೆ. ಇವತ್ತು ಅದಕ್ಕಿಂತ ಹೆಚ್ಚು ಕಪ್ಪು ಹಣ ಆಗಿದೆ, ಅದನ್ನು ಕೂಡ ಜನರು ತಿಳ್ಕೊಳ್ಬೇಕಾಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಈ ಒಂದು ಸಂದರ್ಭದಲ್ಲಿ ಬಹುಶಃ ಕೇವಲ ಜನರನ್ನು ಮರಳು ಮಾಡ್ತಕ್ಕಂಥದ್ದು, ನೋಟು ಬಂದ್ ಮಾಡಿದ್ರು ಕಪ್ಪು ಹಣ ಇರುವುದಿಲ್ಲ ಅಂತೇಳಿ, ಭಯೋತ್ಪಾದಕ ಚಟುವಟಿಕೆ ನಿಯಂತ್ರಣ ಆಗ್ತಾ ಇದೆ ಅಂತ ಹೇಳಿದ್ರು.
ನಾವು ಇವತ್ತು ಇಲ್ಲಿ ಸೇರಿದ್ದೇವೆ. ಇದು ಇಡೀ ದೇಶಕ್ಕೆ ಬಂದಿರುವಂಥ ಒಂದು ಆಘಾತಕಾರಿ ಒಂದು ಸ್ಥಿತಿ. ಇವತ್ತು ಎರಡು ಸಾವಿರದ ಹದಿನಾಲ್ಕರಿಂದ ನಮ್ಮ ದೇಶದಲ್ಲಿ ಬಿ ಜೆ ಪಿ ಸರ್ಕಾರವು ನೇತೃತ್ವಕ್ಕೆ ಬಂದ ಮೇಲೆ ಬಹುಶಃ ನಾವು ಆರ್ಥಿಕ ವಿಚಾರವನ್ನು ನಾವು ಅಧ್ಯಯನ ಮಾಡಿದರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಸತತವಾಗಿ ಅಧೋಗತಿಗೆ ಹೋಗಿದೆ. ಈಗಾಗಲೇ ರಮಾನಾಥ್ ರೈಯವರು, ಹರೀಶ್ ಕುಮಾರ್ ಅವರು ಎಳೆ ಎಳೆಯಾಗಿ ಇದನ್ನು ಬಿಚ್ಚಿಟ್ಟಿದ್ದಾರೆ ತಮ್ಮ ಮುಂದೆ. ಡಾಲರ್ನ ವಿಚಾರವಾಗಲಿ, ಡೀಸೆಲ್ ಪೆಟ್ರೋಲ್ನ ವಿಚಾರವಾಗಲಿ, ಗ್ಯಾಸ್ನ ವಿಚಾರವಾಗಲಿ, ದೈನಂದಿನ ದಿನ ಬಳಕೆಯ ವಸ್ತುಗಳ ವಿಚಾರವಾಗಲಿ, ಯಾವುದೇ ವಿಚಾರವನ್ನು ತೆಗೆದುಕೊಂಡರೂ ಕೂಡ ಇವತ್ತು ಜನಸಾಮಾನ್ಯರು ತಮ್ಮ ಜೀವನವನ್ನು ನಡೆಸಿಕೊಂಡು ಹೋಗುವಂಥ ಸ್ಥಿತಿಯಲ್ಲಿ ಇಲ್ಲ. ಒಂದು ರೀತಿಯಲ್ಲಿ ನೋಡಲಿಕ್ಕೆ ಹೋದರೆ ಬಿ ಜೆ ಪಿ ಸರ್ಕಾರದಿಂದ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿದೆ ಮಾತ್ರವಲ್ಲ, ಜನಸಾಮಾನ್ಯರಿಗೆ ಅದೊಂದು ಹೊರೆಯಾಗಿ ಪರಿಣಮಿಸಿದೆ. ನಮ್ಮ ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಪರರಾಷ್ಟ್ರದಿಂದ ತೆಗೆದುಕೊಂಡಿರುವಂಥ ಸಾಲ ನಮ್ಮ ಮನಮೋಹನ್ ಸಿಂಗ್ರವರು ಇರುವುದಕ್ಕಿಂತ ಇವತ್ತು ಸುಮಾರು ಐದು ಪಟ್ಟಷ್ಟು ಜಾಸ್ತಿ ಆಗಿದೆ.
ನಮ್ಮ ಜಿಲ್ಲೆಯ ಸ್ಥಳೀಯ ಪರಿಸ್ಥಿತಿಗಳು ನೋಡಿದರೂ ಕೂಡ ನಾನು ಒಂದೇ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಂಗಳೂರಿಗೆ ಸಂಬಂಧಪಟ್ಟಂತೆ ನಮ್ಮ ಮಂಗಳೂರು ಹಲವಾರು ಬ್ಯಾಂಕ್ಗಳ ಆರಂಭವಾಗಿರುವುದು. ನಮ್ಮ ಬ್ಯಾಂಕಿಂಗ್ನಲ್ಲಿ ನಾವು ತವರೂರು ಅಂತ ಹೇಳಿದರೆ ರಾಷ್ಟ್ರದಲ್ಲೇ ತಪ್ಪಾಗ್ಲಾರದು. ಆದರೆ ಇವತ್ತಿಗೆ ಯಾವ ಸ್ಥಿತಿಗೆ ಬಂದೆವು? ನಮ್ಮ ವಿಜಯ ಬ್ಯಾಂಕ್ ಹೆಸರಿಲ್ಲದೆ ತೆಗೆದು ಬಿಟ್ಟರು, ನಮ್ಮ ಕಾರ್ಪೊರೇಷನ್ ಬ್ಯಾಂಕನ್ನು ಹೆಸರಿಲ್ಲದೆ ತೆಗೆದು ಬಿಟ್ಟರು, ನಮ್ಮ ಸಿಂಡಿಕೇಟ್ ಬ್ಯಾಂಕನ್ನು ಹೆಸರಿಲ್ಲದೆ ತೆಗೆದು ಬಿಟ್ಟರು. ಒಂದು ವೇಳೆ ಈ ಎಲ್ಲ ಬ್ಯಾಂಕ್ಗಳು ಇದ್ದರೆ ಮಂಗಳೂರಿನಲ್ಲಿ ನಮ್ಮ
ತಳಮಟ್ಟದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಇವತ್ತು ನಾವು ಎ I C C ಹಾಗೆ ನಮ್ಮ ಕೆ ಪಿ ಸಿ ಸಿಯ ಒಂದು ಈ ಒಂದು ಪ್ರತಿಭಟನೆಗಳನ್ನು ಹಮ್ಮಿಕೊಳ್ಳಬೇಕು ಎಂಬ ನಿರ್ದೇಶನ ಕೊಟ್ಟ ಮೇರೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೇಂದ್ರ ಸರ್ಕಾರದ ತಪ್ಪು ಧೋರಣೆಗಳು ಹಾಗೆಯೇ ಬೆಲೆ ಏರಿಕೆಯ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಈಗಾಗಲೇ ಮಾತಾಡಿದಂತ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಮಾಜಿ ಮಂತ್ರಿಗಳಾದಂಥ ರಮಾನಾಥ್ ರೈಗಳು ಹಾಗೆ ಶ್ರೀಯುತ ಜೆ ಆರ್ ಲೋಬೋ ಸರ್ ಅವರು ಹಲವು ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟರು. ಬಂಧುಗಳೇ, ಇವತ್ತು ಸತ್ಯವನ್ನು ಸುಳ್ಳು ಮಾಡ ಸುಳ್ಳು ಅಂತ ಪ್ರಚಾರ ಪಡಿಸುವಂಥದ್ದು, ಸುಳ್ಳನ್ನು ಸತ್ಯವಂತ ಪ್ರಚಾರ ಪಡಿಸುವಂಥದ್ದು ಬಹಳ ವೇಗವಾಗಿ ನಡೀತಾ ಇದೆ. ಇದರಿಂದ ಜನರನ್ನು ಎಚ್ಚೆತ್ತುಕೊಳ್ಳುವ ಹಾಗೆ ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಕೈಯಲ್ಲಿದೆ. ಇವತ್ತು ಕಳೆದ ಕೆಲವು ದಿವಸಗಳ ಹಿಂದೆ ಬಿಜೆಪಿ ಅವರು ರಾಜ್ಯಾದ್ಯಂತ ಬೆಲೆಗೆ ಏರಿಕೆ ವಿರುದ್ಧ ಜನಾಕ್ರೋಶ ಯಾತ್ರೆ ಅನ್ನುವಂಥದ್ದನ್ನು ಮಾಡಿದ್ರು. ಇವರು ಯಾರ ವಿರುದ್ಧ ಮಾಡಿದ್ರು ಅನ್ನುವಂತ ಸಂಶಯ ಇವತ್ತು ಪ್ರತಿಯೊಬ್ಬರಲ್ಲಿಯೂ ಇದೆ. ಈ ಬೆಲೆ ಏರಿಕೆಗೆ ಮೂಲ ಕಾರಣ ಯಾರು ಅಂತ ಕೇಳಿದ್ರೆ ಅದು ಕೇಂದ್ರ ಸರ್ಕಾರ ಅನ್ನೋದು ಅವರಿಗೆ ಮರೆತೇ ಹೋಗಿತ್ತು ಅನ್ನುವಂತ ವಿಚಾರ. ಇವತ್ತು ನಾವು ಹೇಳ್ತೇವೆ ಬೆಲೆ ಏರಿಕೆ ಹೇಗೆ ಯಾವ ರೀತಿಯಲ್ಲಿ ಆಯ್ತು ಅಂತ ಹೇಳುವಂಥದ್ದು. ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆಗಳ ಬಗ್ಗೆ ನಾವು ಮಾತಾಡ್ತೇವೆ, ದಿನನಿತ್ಯ ನಾವು ಉಪಯೋಗಿಸುವಂತ ಆಹಾರ ಸಾಮಗ್ರಿಗಳ ಬೆಲೆ ಏರಿಕೆ ಬಗ್ಗೆ ನಾವು ಮಾತಾಡ್ತೇವೆ. ಈ ಬೆಲೆ ಏರಿಕೆಗೆ ಮೂಲ ಕಾರಣಗಳು ಏನು ಅನ್ನುವಂಥದ್ದು. ಇವತ್ತು ಕಚ್ಚಾ ತೈಲ ಬೆಲೆ ಕಚ್ಚಾ ತೈಲ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬಹುಶಃ ನಮ್ಮ ನೆಚ್ಚಿನ ಪ್ರಧಾನಿಯಾಗಿದ್ದಂತಹ ದಿವಂಗತ ಮನಮೋಹನ್ ಸಿಂಗ್ ನೇತೃತ್ವದ ಸರ್ಕಾರ ಇರಬೇಕಾದ್ರೆ ಒಂದು ಬ್ಯಾಲರ್ ಒಂದು ಡಾ ಒಂದು ಬ್ಯಾರಲ್ ಕಚ್ಚಾ ತೈಲದ ಬೆಲೆ ಸುಮಾರು ನೂರ ನಲವತ್ತು ಡಾಲರ್ ಇದ್ದಂಥದ್ದು ತಮಗೆಲ್ರಿಗೂ ನೆನಪಿರ್ಬೋದು. ಆದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಬಿಜೆಪಿ ಸರ್ಕಾರ ಬಂದಾಗ ಏನು ಆ ಕಚ್ಚಾ ತೈಲದ ಬೆಲೆ ಇಳಿಮುಖ ಆರಂಭವಾಯಿತು. ಇಳಿಮುಖ ಆಗ್ಲಿಕ್ಕೆ ಆರಂಭವಾಗಿ ಎಲ್ಲಿವರೆಗೆ ಬಂತು ಅಂತ ಹೇಳಿದ್ರೆ ಬಹುಶಃ ನೂರ ನಲವತ್ತು ಒಂದು ಬ್ಯಾರಲ್ಗೆ ಇದ್ದಂತ ಡಾಲರ್ ಇದ್ದಂತ ಬೆಲೆ ಕೊರೋನಾ ಸಮಯದಲ್ಲಿ ಇಪ್ಪತ್ತ ಮೂರು ಡಾಲರ್ಗೆ ಬಂದಂತ ಇತಿಹಾಸ ತಮಗೆ ನೆನಪಿಸ್ಲಿಕ್ಕೆ ನಾನು ಇಚ್ಛಿಸ್ತೇನೆ ಬಂಧುಗಳೇ. ಆದ್ರೆ ಈ ಒಂದು ನಮ್ಮ ನಮ್ಮ ಸರ್ಕಾರ ಯು ಪಿ ಎ ನೇತೃತ್ವದ ಸರ್ಕಾರ ಇರಬೇಕಾದ್ರೆ ಪೆಟ್ರೋಲ್ ಡೀಸೆಲ್ ನ ಬೆಲೆ ಗರಿಷ್ಠ ಎತ್ತಿ ಎಷ್ಟಿತ್ತು ಅಂತ ಹೇಳಿದ್ರೆ ಅರವತ್ತೆರಡು ರೂಪಾಯಿ. ಆದ್ರೆ ಬಿಜೆಪಿ ನೇತೃತ್ವದ ಸರ್ಕಾರ ಬಂದಾಗ ಇವತ್ತು ಕಚ್ಚಾ ತೈಲದ ಬೆಲೆ ಎಷ್ಟಿದೆ, ಈ ಹೊತ್ತಿನಲ್ಲಿ ಎಷ್ಟಿದೆ ಅಂತ ಕೇಳಿದ್ರೆ ಇದು ಅರವತ್ನಾಲ್ಕು ಡಾಲರ್ ಇರುವಂತದ್ದು. ಕಳೆದ ಮೂ ಕಳೆದ ವಾರದಲ್ಲಿ ಎರಡು ವರ್ಷದ ಕನಿಷ್ಠ ಮಟ್ಟ ಅಂದ್ರೆ ಅರವತ್ತು ಡಾಲರ್ಗೆ ಬಂದಿತ್ತು. ಆ ಸಮಯದಲ್ಲಿ ನೀವು ಅರವತ್ತು ಡಾಲರ್ಗೆ ಬಂದ ದಿವಸದಲ್ಲಿ ಕೂಡ ಗ್ಯಾಸ್ ಸಿಲಿಂಡರ್ನ ಬೆಲೆಯನ್ನು ಐವತ್ತು ರೂಪಾಯಿಗೆ ಐವತ್ತು ರೂಪಾಯಿ ಹೆಚ್ಚು ಮಾಡಿದ್ದು ನಿಮ್ಮ ಸಾಧನೆ. ಇದನ್ನು ಜನರಿಗೆ ತಿಳಿಸುವಂತ ಅಗತ್ಯ ಇದೆ ಬಂಧುಗಳೇ. ನೀವು ಪೆಟ್ರೋಲ್ ಡೀಸೆಲ್ ಅನ್ನು ಇವತ್ತು ಯಾವ ರೀತಿಯಲ್ಲಿ ಮಾರಾಟ ಮಾಡ್ತಾ ಇದ್ದೀರಿ? ಪೆಟ್ರೋಲ್ ಡೀಸೆಲ್ ನ ದರ ಈ ಕನಿಷ್ಠ ದರ ಮಟ್ಟಕ್ಕೆ ಬಂದ ನಂತರ ಏರುಗತಿಯಲ್ಲಿ ಹೋದಾಗ ನೀವು ಹೇಳಿದ್ರಿ ಅದು ನಮಗೇನು ಸಂಬಂಧ ಇಲ್ಲ, ನಾವು ಅದನ್ನು ಓಪನ್ ಮಾರ್ಕೆಟ್ ನಲ್ಲಿ ಬಿಟ್ಟು ಬಿಟ್ಟಿದ್ದೇವೆ ಅಂತ ಹೇಳಿ. ಓಪನ್ ಮಾರ್ಕೆಟ್ ಮೇಲ್ ಮೇಲೆ ಏರ್ತಾ ಇರುವಾಗ ಇತ್ತು, ಈಗ ಕಡಿಮೆ ಆಗ್ತಾ ಇರುವಾಗ ನಿಮ್ಮ ಓಪನ್ ಮಾರ್ಕೆಟ್ ಇಲ್ವಾ? ನಿಮ್ಮ ನಿಯಂತ್ರಣದಲ್ಲಿ ಇಲ್ವಾ ಈ ಕಂಪನಿಗಳು? ಯಾಕೆ ಜನರನ್ನು ನೀವು ಮಂಗ ಮಾಡುವಂತ ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು. ಬಂಧುಗಳೇ, ಕೇವಲ ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಪೆಟ್ರೋಲ್ ಡೀಸೆಲ್ ಅಥವಾ ಗ್ಯಾಸ್ ಸಿಲಿಂಡರ್ ಮೇಲೆ ಮಾತ್ರ ಅವಲಂಬಿತ ಆಗಿಲ್ಲ. ನಾವು ಉಪಯೋಗಿಸುವಂತ ಪ್ರತಿ ಒಂದು ಆಹಾರ ಸಾಮಗ್ರಿಗಳ ಬೆಲೆ ಮೇಲೆ ಕೂಡ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ. ಆದ್ರೆ ಬಿಜೆಪಿ ನೇತೃತ್ವದ ನಮ್ಮ ಕರ್ನಾಟಕ ಬಿಜೆಪಿಯವರು ಮೊನ್ನೆ ರಾಜ್ಯ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆ ಮಾಡ್ತೀರಿ, ನಿಮಗೆ ನಾಚಿಕೆ ಆಗುದಿಲ್ವಾ ಅನ್ನುವಂಥ ಮಾತನ್ನು ನಾನು ಕೇಳಲಿಕ್ಕೆ ಇಚ್ಛಿಸ್ತೇನೆ ನಿಮ್ಮ ಹತ್ರ. ಬಂಧುಗಳೇ, ನೀವು ಬಿಜೆಪಿ ಪಕ್ಷದವರು ಇವತ್ತು ನಿಮ್ಮ ತಪ್ಪು ಧೋರಣೆಗಳು, ನಮ್ಮ ಸರ್ಕಾರಿ ಸ್ವಾಮ್ಯದ ಕಂಪನಿಗಳನ್ನು ನೀವು ಮಾರಾಟ ಮಾಡಿ ಖಾಸಗಿತನಕ್ಕೆ ಬೆಂಬಲ ಕೊಟ್ರಿ. ಇವತ್ತು ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ದೊಡ್ಡ ದೊಡ್ಡವರು ದೊಡ್ಡವರಾಗಿ ಶ್ರೀಮಂತರಾಗಿ ಬೆಳೀತಾ ಇದ್ದಾರೆ. ಬಡ ಕುಟುಂಬದವರು ಇದ್ದವರು ಇನ್ನೂ ಕೂಡ ಬಡವರಾಗಿ ಹೋಗುವಂತ ವ್ಯವಸ್ಥೆ ಇದಕ್ಕೆ ನಾಂದಿ ಹಾಕ್ತಾ ಇದ್ದೀರಿ ನೀವು. ಇದನ್ನು ಜನರಿಗೆ ತಿಳಿಸುವಂತ ಕೆಲಸ ಇವತ್ತು ಆಗ್ಬೇಕಾಗಿದೆ. ಇವತ್ತು ಕೇಂದ್ರದ ರಕ್ಷಣೆ ಅಂತ ನಾವು ಹೇಳ್ತೇವೆ, ನಾವು ಬೇರೆ ಬೇರೆ ವಿಚಾರಗಳಲ್ಲಿ ಮಾತಾಡ್ತಾರೆ, ಸಂವಿಧಾನಗಳ ಬಗ್ಗೆ ಮಾತಾಡ್ತೀರಿ. ಇವತ್ತು ಸಂವಿಧಾನವನ್ನು ಬುಡ ಸಮೇತ ಅಲುಗಾಡಿಸುವಂತ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ, ಸಂವಿಧಾನದ ರಕ್ಷಣೆಯನ್ನು ನೀವು ಮಾಡ್ತಾ ಇದ್ದೀರಾ. ಇವತ್ತು ಒಂದು ಕಡೆಯಿಂದ ನಮ್ಮ ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಭಾರತದಲ್ಲಿ ಭಾರತ್ ಜೋಡೋ ಯಾತ್ರೆ ಮುಖಾಂತರ ಎಲ್ಲರನ್ನು ಒಂದುಗೂಡಿಸುವ ಕೆಲಸವನ್ನು ಮಾಡ್ತಾ ಇದ್ರೆ, ನೀವು ಜಾತಿ ಧರ್ಮದ ವಿಚಾರದಲ್ಲಿ ಬಿರುಕುಗಳನ್ನು ಮೂಡಿ ದೇಶವನ್ನು ಒಡೆಯುವಂತ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಇದನ್ನು ನಿಮಗೆ ನೆನಪಿಸಬೇಕಾದಂತ ಅವಶ್ಯಕತೆ ಇದೆ ಇವತ್ತಿನ ದಿವಸದಲ್ಲಿ. ಬೇರೆ ವಿಚಾರಗಳು ಬೇಡ. ಮೊನ್ನೆ ಕಳೆದ ಮೂರು ನಾಲ್ಕು ದಿವಸಗಳ ಹಿಂದೆ ಫಲ್ಗಾಂವ್ನಲ್ಲಿ ಒಂದು ಭಯೋತ್ಪಾದಕತೆ ನಡೆಯುತ್ತೆ. ಇಪ್ಪತ್ತಾರು ಜನ ಭಾರತೀಯರಲ್ಲಿ ಮೃತಪಟ್ಟಿರ್ತಾರೆ, ಭಾರತೀಯರು ಕೊಲ್ಲಲ್ಪಟ್ರು. ನಾವು ಭಾರತೀಯರು, ನಮ್ಮ ಭಾರತೀಯರ ಒಂದು ಜೀವ ಹೋದ್ರೂ ಕೂಡ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಭಾರತೀಯರ ಜೊತೆ ನಿಲ್ಲುತ್ತೆ. ಇದಕ್ಕೆ ಬೇಕಾದ ಯಾರು ಉಗ್ರರನ್ನು ತೊಳೆದು ಹಾಕ್ಲಿಕ್ಕೆ ನಿಮ್ಮ ಕೇಂದ್ರ ಸರ್ಕಾರದೊಟ್ಟಿಗೆ ನಾವಿದ್ದೆ ಅನ್ನುವಂಥ ಸಂದೇಶವನ್ನು ಸ್ಪಷ್ಟವಾಗಿ ನಮ್ಮ ನಾಯಕರು ನಿಮಗೆ ಕೊಟ್ಟರು. ನೀವು ಅವತ್ತು ವಿರೋಧ ಪಕ್ಷ, ನೀವು ಸರ್ವ ಪಕ್ಷಗಳ ಸಭೆಯನ್ನು ಕರೆದಿದ್ರಿ. ನಮ್ಮ ಪಕ್ಷದ ಮುಖಂಡರುಗಳು ಆ ಸರ್ವ ಪಕ್ಷದ ಸಭೆಗೆ ಬಂದು ತಮಗೆ ಪೂರ್ಣವಾದ ಬೆಂಬಲವನ್ನು, ಈ ಉಗ್ರರನ್ನು ತೊಡೆದು ಹಾಕಲು ನೀವು ತೆಗೆದುಕೊಳ್ಳುವ ಯಾವುದೇ ಒಂದು ಕ್ರಮಕ್ಕೆ ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಅನ್ನುವಂತ ಮಾತನ್ನು ನಿಮ್ಮ ಮುಂದೆ ಇಟ್ಟು, ಆದ್ರೆ ಒಬ್ಬ ಪ್ರಧಾನಿಯಾಗಿದ್ದುಕೊಂಡು ನೀವು ಆ ದಿವಸ ಈ ಘಟನೆ ನಡೆದಾಗ ಸೌದಿಯಲ್ಲಿದ್ರಿ, ಭಾರತಕ್ಕೆ ಬಂದು ಇಂಥ ಒಂದು ಕಷ್ಟಕರ ಒಂದು ಅಪಾಯಕಾರಿ ಘಟನೆ ನಡೆದಾಗ ಈ ಸಭೆಯಲ್ಲಿ ಭಾಗವಹಿಸುವಂತ ಒಂದು ನೈತಿಕತೆ, ಒಂದು ಭಾಗವಹಿಸುವಂತ ಒಂದು ಸಾಮಾನ್ಯ ಜ್ಞಾನ ಕೂಡ ಈ ಪ್ರಧಾನಮಂತ್ರಿಗಳಿಗೆ, ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿ ಅಂತ ನಾವು ಹೇಳ್ತೇವೆ, ನಿಮಗಿರ್ಲಿಲ್ಲ ಅನ್ನುವಂಥದ್ದು ನಮಗೆ ಬಹಳ ದುಃಖದ ವಿಚಾರ. ನೀವು ಅದು ಬಿಟ್ಟು ನೀವು ಸೌದಿ ಅರೇಬಿಯಾದಿಂದ ಬಂದ್ರಿ, ನೀವು ಸೌದಿ ಅರೇಬಿಯಾದಿಂದ ಬಂದು ನೀವು ಮಾಡಿದ್ದೇನು? ಈ ಒಂದು ಘಟನೆಯಲ್ಲಿ ಗಾಯಗೊಂಡವರನ್ನು ಭೇಟಿಯಾಗುವಂತ ಕೆಲಸ ಮಾಡಿದ್ರ ಅಥವಾ ಮೃತಪಟ್ಟಂತವರ ಮನೆಗಳಿಗೆ ತೆರ